ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, 1,70,000 ಬಜೆಟಲ್ಲಿ ಯಾರಾದರೂ ಒಂದು ಸ್ವಿಫ್ಟ್ ಕಾರ್ ನೋಡ್ತಾ ಇದ್ದರೆ ಒಂದು ಗಾಡಿ ಸೇಲಿಗೆ ಬಂದಿದೆ ನೋಡಿ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ವಿಡಿಯೋ ಕೆಳಗಡೆನೇ ಇರುತ್ತೆ ನಂಬರು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ನೀವು ಈ ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬಲ್ಲಿ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಮಾತ್ರ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಗಾಡಿ ಸೇಲ್ ಆದಮೇಲೆ ಅಲ್ಲಿ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳಿರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ.
ಅದು 2007 ಸರ್, ಸ್ವಿಫ್ಟ್ VDI.
ಗಾಡಿ ಯಾವುದು? ಸ್ವಿಫ್ಟ್ ವಿಡಿಯೋನಾ?
2007 ಸರ್. ಹಾಂ.
ಓಕೆ, 2007. ಓನರ್ ಎಷ್ಟೇ ಸರ್?
ಸರ್, ಏಳೋರು ಓನರ್ ಒಂದು ಏಳು ಆಗ್ಯದ ಸರ್ ಅವ್ರು.
ಏಳು ಆಗಿದ್ದಾರೆ ಈಗ?
ಹಾಂ ಸರ್.
ಓಕೆ, ಎಷ್ಟು ಒಳ್ಳೆ ಸರ್ ಗಾಡಿ?
1.30 ಸರ್.
ಓಕೆ, ಏನು ಮೈಲೇಜ್ ಬರ್ತಿದೆ ಈಗ ಡೀಸೆಲು?
ಸರ್, ಒಂದು 25 ಬರ್ಬೋದು ಸರ್.
ಹ್ಞೂ, ಓಕೆ, FC insurance ಎಲ್ಲವರೆಗೆ ಇದಾವೆ sir?
Sir, FC insurance ಎರಡು ಫ್ರೆಶ್ ಸರ್. ಈಗ ಒಂದು 4 ದಿನ ಆಯ್ತು ಸರ್ ಮಾಡಿಸಿ.
ಹ್ಞೂ ಹ್ಞೂ ಎರಡು ಫ್ರೆಶ್ ಮಾಡಿಸಿದ್ರಾ?
ಹಾಂ ಸರ್.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ?
40% ಅದ ಸರ್.
ಒಂದು 40% ಇದಾವೆ?
ಹಾಂ ಸರ್.
ಓಕೆ, ಗಾಡೀಲಿ AC, power steering, power window ಎಲ್ಲ ಬರ್ತಾವ?
ಹಾಂ ಸರ್, AC ಇದೆ ಸರ್, ಪವರ್ ವಿಂಡೋ ಇದೆ.
ಹ್ಞೂ ಹ್ಞೂ ಸೀಟು ಎಲ್ಲ ಚೆನ್ನಾಗಿದಾವ?
ಹಾಂ, ಸೀಟೆಲ್ಲ ಓಕೆ ಸರ್.
ಓಕೆ, ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಇಂಜನ್ ಎಲ್ಲ ಗುಡ್ ಕಂಡೀಷನ್ ಸರ್.
ಓಕೆ.
ಹಾಂ ಸರ್.
ಇದು ಬಾಡಿ ಲೈನೆಲ್ಲ ಒರಿಜಿನಲ್ ಪೇಂಟ್ ಇದೆ, ರೀಪೇಂಟ್ ಏನೋ ಐತೆ ಸರ್ ಅದು?
ಸರ್, ಇಲ್ಲ ಸರ್, ನನಗೂ ರೀಪೇಂಟ್ ಮಾಡಿದೆ ಸರ್. ಫ್ರೆಶ್ ಪೇಂಟ್ ಮಾಡಿ ಮತ್ತು ನೆಕ್ಸ್ಟ್ ಏನು ಮಾಡಿಕೊಂಡೆ, ಇವಾಗ ಪಾಸಿಂಗ್ ಮಾಡಿಸ್ಕೊಂಡೆ ಅಲ್ಲ 5 ವರ್ಷಂದು.
ಮಾಡಿಲ್ಲ. ಹ್ಞೂ.
FC ಮಾಡಿಸ್ಕೋಬೇಕಾದ್ರೆ ಅದೆಲ್ಲ ನೀಟ್ ಬೇಕಂತೇಳಿ ಎಲ್ಲ ನೀಟಾಗಿ ಮಾಡಿಸ್ಕೊಂಡೆ ಸರ್ ಎಲ್ಲ ಕೆಲಸ.
ಪೂರ್ತಿ ಪೇಂಟ್ ಆಗಿದೆಯಾ?
ಹಾಂ ಸರ್, ಫುಲ್ ಪೇಂಟ್ ಸರ್ ಗಾಡಿ.
ಹಂಗಾರೆ ಟಿಂಕರಿಂಗ್ ಯಾವುದೂ ಇಲ್ಲ?
ಹಾಂ, ಏನಿಲ್ಲ ಸರ್.
ಹ್ಞೂ ಹ್ಞೂ ಓಕೆ, ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಹಾಂ ಸರ್, ನಮ್ಮ ಕಡೆ ಸರ್.
ಓಕೆ, ಈಗ ತೊಗೊಳೋರಿಗೆ ಏನು ಗಾಡಿ ಖರ್ಚಿಲ್ಲ ಸರ್?
ಏನು ಸರ್?
ತೊಗೊಳೋರಿಗೆ ಏನು ಗಾಡಿ ಖರ್ಚಿಲ್ವಾ?
ತಗೋರಿಗೆ ಏನು ಖರ್ಚಿಲ್ಲ ಸರ್, ಒಯ್ಬೇಕು ನಡೆಸ್ಬೇಕು.
ಹ್ಞೂ
ಮೈನರ್ ಅಂತೂ ಇದು ಹಳೆ ಗಾಡಿ ಅಂದ್ರೆ ಮೈನರ್ ಕೆಲಸ ಬರೋದಲ್ಲ ಸರ್.
ಹ್ಞೂ.
ಹಾಂ, ಇಂಜನ್ ಅಂತೂ ಓಕೆ ಇದೆ.
ಓಕೆ ಸರ್. ಹ್ಞೂ
ಸೀಟು ಒಳ್ಳೆ ಸೀಟು, ಏನೂ ಕೆಲಸ ಇಲ್ಲ, ಸೀಟ್ ಕೆಲಸ ಎಲ್ಲ ಆಗಿದೆ.
ಹ್ಞೂ ಓಕೆ
ಪೇಂಟ್ ಅಂತೂ ಆಗಿದೆ ಇದೆ ಗಾಡಿಗೆ.
ಓಕೆ, ಎಲ್ಲಿ ಸರ್ ಇದು ಗಾಡಿದು?
ಸರ್, ಇದು ಗುಲ್ಬರ್ಗ ಸರ್.
ಗುಲ್ಬರ್ಗ ಸಿಟಿನಾ?
ಹಾಂ, city sir, Gulbarga district sir ಇದು.
ಹ್ಞೂ ಹ್ಞೂ ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಹಾಂ, karnataka. ಸರ್, ಗಾಡಿದು 1.70 ಹೇಳಿದ್ದೇವೆ ರೀ.
ಹ್ಞೂ.
ಏನು ಸರ್, ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡೋಣ.
ಓಕೆ, 1,70,000 ಹೇಳ್ತಿದ್ದೀರಾ, ವಿತ್ ಫ್ರೆಶ್ ಡಾಕ್ಯುಮೆಂಟ್ಸು, ಬಂದಾಗ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಅಲ್ಲ ಸರ್?
ಸರ್, ಇದೆ sir contact number.
Okay sir.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಏನಿದೆ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತು, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ನೀವು ಗಾಡಿ ಫೋಟೋಸ್ನ ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಇರುತ್ತೆ, ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರಿಗೆ ಕಾಲ್ ಮಾಡಬೇಡಿ, ರಿಸೀವ್ ಮಾಡಲ್ಲ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಆಗಿ ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ನಿಮ್ಮ ಗಾಡಿ ಸೇಲ್ಗಿದ್ರೂ ಇದೇ ನಂಬರ್ಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.